Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಸೋಮವಾರ ಕಾಮಿಕ ಏಕಾದಶಿ ಬಂದಿದೆ. ಏಕಾದಶಿಯ ದಿನ ಇನ್ನೂ ವಿಶೇಷವಾಗಿ ಹೇಳಬೇಕು ಅಂದರೆ ಅಮೃತ ಸಿದ್ಧಿಯೋಗ ಬಂದಿದೆ ಸ್ನೇಹಿತರೆ. ಅಮೃತ ಸಿದ್ಧಿಯೋಗ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಏನಾದರೂ ಹೊಸದಾಗಿ ಮನೆಗೆ ತಗೊಂಡು ಬರಬೇಕು. ಮನೆಯಲ್ಲಿ ನಮಗೆ ಆ ಚಿಕ್ಕ ಪುಟ್ಟ ವಸ್ತುಗಳನ್ನು ತಗೊಂಡು ಬಂದರೆ ಸಾಕು, ಎಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಕೆಲವೊಂದು ದಿನ, ವಾರ, ತಿಥಿಗಳು ಅನ್ನೋದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಾವು ಏನಂತೀವಿ, ತುಂಬ ಕಡು ಬಡವರು, ಏನು ನಮ್ಮ ಜೀವನದಲ್ಲಿ ಚೇಂಜ್ ಎಲ್ಲ ಆಗೋದಿಲ್ಲ, ಬದಲಾವಣೆ ಆಗೋದು ಅಂದರೆ ಅದು ಮಿರಾಕಲ್ ಅಂತ ನಾವು ಅಂದ್ಕೊಳ್ತೀವಿ. ಯಾಕಂದರೆ ನಾವು ಇರುವಂಥ ಪರಿಸ್ಥಿತಿ ಆ ಥರ ಇರುತ್ತೆ ನೋಡಿ, ಅದಕ್ಕೋಸ್ಕರ ಆ ಥರ ಅಂದ್ಕೊಳ್ತೀವಿ. ಆದರೆ ಈ ರೀತಿಯ ರೆಮಿಡಿಗಳನ್ನು ಮಾಡಿಕೊಂಡಾಗ, ಈ ರೀತಿಯ ತಿಥಿ ವಾರಗಳು ಬಂದ ದಿನದಲ್ಲಿ ಮಾಡಿಕೊಂಡಾಗ ಮಾತ್ರ ನೋಡಿ ಎಷ್ಟು ಖುಷಿ ಕೊಡುತ್ತೆ ಅಂದರೆ ಮಹಾಲಕ್ಷ್ಮಿ ನಮಗೆ ಅನುಗ್ರಹ ತೋರಿಸ್ಬಿಡ್ತಾಳೆ ಆ ತಾಯಿ. ಈ ದಿನ ಅಮೃತ ಸಿದ್ಧಿ ಯೋಗ ಅಂದರೆ ನೀವು ನಿಮ್ಮ ವಿಶಸ್ಸನ್ನು ಬರ್ಕೊಳ್ಬಹುದು. ಕಾಮಿಕ ಏಕಾದಶಿ ತುಂಬ ಜನಕ್ಕೆ ಸಾಲ ಜಾಸ್ತಿ ಇರುತ್ತೆ, ಮನೆ ಕಟ್ಕೊಳ್ಬೇಕು, ಈ ರೀತಿ ಎಲ್ಲ ಇದ್ದಾಗ ನೀವು ಏಕಾದಶಿ ಬಂದಿದೆ ಅಲ್ವಾ, ಅಕ್ಕಿ ಹಿಟ್ಟಿನ ದೀಪಗಳನ್ನು ಹಚ್ಚುವಂಥ ಅಭ್ಯಾಸ ಮಾಡ್ಕೊಳ್ಳಿ ಸ್ನೇಹಿತರೆ. ನಾವು ಶನಿವಾರದ ದಿನಗಳಲ್ಲಿ ಹಚ್ತೀವಿ ಹಾಗೂ ಏಕಾದಶಿಯ ದಿನಗಳಲ್ಲಿ ಹಚ್ತೀವಿ. ಅಕ್ಕಿ ಹಿಟ್ಟಿನ ದೀಪ ಅನ್ನೋದು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು, ಕಠಿಣವಾದ ಸಮಸ್ಯೆಗಳನ್ನು. ಈ ಸಮಸ್ಯೆಗಳು ತೀರೋದಿಲ್ಲ, ನಮ್ಮ ಜೀವನದಲ್ಲಿ ಇಷ್ಟೇ ಅಂತ ಅಂದುಕೊಂಡಿರುವಂಥವರು ಕೂಡ ತುಂಬ ಖುಷಿ ಪಟ್ಟಿದ್ದಾರೆ, ತುಂಬ ನೆಮ್ಮದಿಯ ಜೀವನ ಕಂಡುಕೊಂಡಿದ್ದಾರೆ. ಆ ಥರ ನಮಗೂ ಕೂಡ ಆಗಬೇಕು ಅಂದರೆ ಈ ಪ್ರಯತ್ನನ ಪಡಬೇಕು. ಅಕ್ಕಿ ಹಿಟ್ಟಿನ ದೀಪವನ್ನು ಹಚ್ಕೊಳ್ಳಿ ಪುಟ್ಟ ಪುಟ್ಟದಾಗಿ, ಅದಕ್ಕೆ ನಮಗೆ ಏನು ಖರ್ಚಾಗೋದಿಲ್ಲ, ಮನೆಯಲ್ಲಿರುವಂಥ ವಸ್ತುಗಳಲ್ಲಿ ನಾವು ಮಾಡಿಕೊಂಡ್ರೆ ಸಾಕಾಗುತ್ತೆ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ ನಮಗೆ ಅಮೃತ ಸಿದ್ಧಿ ಯೋಗ ಬಂದಿರೋದ್ರಿಂದ ಈ ದಿನಗಳಲ್ಲಿ ಚಿನ್ನವನ್ನು ತಗೊಂಡು ಬರೋದು ತುಂಬ ಚೆನ್ನಾಗಿರುತ್ತೆ. ಚಿನ್ನ ತಗೊಂಡು ಬರಬೇಕು ಅಂದರೆ ನಾವು ಸಾಲ ಮಾಡಿ ತಗೊಂಡು ಬರಬೇಕು ಅಂತಿಲ್ಲ, ದುಡ್ಡು ಕೂಡಿಟ್ಟಿರ್ತಾರೆ ಹೆಣ್ಮಕ್ಳು, ಚಿಕ್ಕ ಪುಟ್ಟದಾಗಿ ಒಂದೇ ಸಾರಿ ನಾವು ತಗೊಳ್ಳೋದಕ್ಕಾಗೋದಿಲ್ಲ, ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಒಂದೊಂದು ರೂಪಾಯಿ ಒಂದು ಕಡೆ ಸೇವಿಂಗ್ ಮಾಡಿರ್ತಾರೆ. ಮಕ್ಳಿಗೆ ಏನಾದರೂ ಈಸ್ಕೊಡ್ಬೇಕಪ್ಪ, ಇಲ್ಲಾಂದರೆ ನಾವೇ ಏನಾದರೂ ತಗೊಳ್ಬೇಕು, ನಾವು ದೊಡ್ಡದಾಗಿ ಅಂತೂ ಏನು ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಆಸೆ ಪಟ್ಟಿರ್ತಾರೆ. ಅಥವಾ ನೀವೇನು ಮಾಡ್ಕೊಳ್ಳದೆ ಇದ್ದರೂ ಕೂಡ ಏನಾದರೂ ಒಂದು ಮಾಡಬೇಕು ಮುಂದಿನ ದಿನಕ್ಕೆ. ನಾವು ಒಡವೆಗಳು ತಗೊಳ್ಬೇಕು ಅಂದರೆ ಪ್ಲ್ಯಾನು, ಮನೆ ಕಟ್ಟಬೇಕು ಅಂದರೆ ಒಂದು ಪ್ಲ್ಯಾನು, ಮಕ್ಕಳ ಎಜುಕೇಷನ್ಗೆ ಅಂದರೆ ಒಂದು ಪ್ಲ್ಯಾನ್, ಈ ಥರ ಇರುತ್ತಲ್ವ, ಎಲ್ಲರಲ್ಲೂ ಇರುತ್ತೆ. ಏನಕ್ಕಾದರೂ ಆಗಲಿ ಸ್ನೇಹಿತರೆ, ಇಲ್ಲಾಂದರೆ ನಿಮ್ಮ ಮಕ್ಕಳು ತುಂಬಾ ಕೆಟ್ಟ ದಾರಿ ಹಿಡ್ದಿದ್ರೆ, ಕೆಟ್ಟ ದಾರಿ ಅಂದರೆ ಪೇರೆಂಟ್ಸ್ಗೆ ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ಲ, ವಿದ್ಯಾಭ್ಯಾಸ ಸರಿಯಾಗಿ ತಗೊಳ್ಳೋದಿಲ್ಲ, ಪೂರ್ತಿಯಾಗಿ ಪ್ರೀತಿಯಿಂದ ತಂದೆ ತಾಯಿ ಹತ್ರ ಮಿಂಗಲ್ ಆಗೋದಿಲ್ಲ, ಸುಮ್ಮನೆ ಸಪ್ರೇಟಾಗಿ ಗುರ್ರ್ ಅಂತ ಇರ್ತಾರೆ. ಮಾತಾಡಿದ್ರೆ ಯಾವಾಗಲೂ ಕೆಟ್ಟದ್ದೇ ಮಾತಾಡ್ತಾರೆ ತಂದೆ ತಾಯಿ ಅನ್ನೋ ಥರ ನೋಡ್ತಾರೆ. ಈ ಥರ ತುಂಬ ಜನ ಇರ್ತಾರೆ. ಪೇರೆಂಟ್ಸ್ಗೆ ಒಂದೇ ಕಣ್ಣೀರು, ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ಹೇಳೋಕ್ಕಾಗಲ್ಲ, ಯಾರ ಹತ್ರನೂ ಸಂಬಂಧಿಕರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ನಮ್ಮ ಮಕ್ಕಳು ಹಿಂಗೆ ಅಂತ. ಈ ಥರ ಇರುವಾಗ ಅವರುಗಳು ಅವರ ಮಕ್ಕಳ ಭವಿಷ್ಯಕ್ಕಾಗಿ ಈ ದಿನ ಬರ್ಕೊಳ್ಳಿ ಸ್ನೇಹಿತರೆ, ವಿಶಸ್ಸನ್ನು ಬರ್ಕೊಳ್ಳಿ. ನಿಮ್ಮ ಮಕ್ಕಳು ಪೂರ್ತಿಯಾಗಿ ತುಂಬ ಒಳ್ಳೆ ಬುದ್ಧಿ, ಜ್ಞಾನ, ಆರೋಗ್ಯ ಎಲ್ಲವನ್ನು ಕೊಟ್ಟು ತಾಯಿ ನೀನು ಕಾಪಾಡಮ್ಮ ಅಂತಂದ್ಬಿಟ್ಟು ಒಳ್ಳೆ ಮಾರ್ಗದಲ್ಲಿ ನಡೆಯೋದಕ್ಕೆ ಆಶೀರ್ವಾದ ಮಾಡು ಅಂತ ಕೇಳ್ಕೊಳ್ಳಿ. ಈ ದಿನ ಚಿನ್ನನೇ ತಗೊಂಡು ಬರಬೇಕು ಅಂತೇನೂ ಇಲ್ಲ. ಅದ್ರ ಬದಲು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಅರಿಶಿಣವನ್ನು ತಗೊಂಡು ಬರಬಹುದು ಸ್ನೇಹಿತರೆ. ಅರಿಶಿಣ ಅನ್ನೋದು ಬಂಗಾರ, ಅದಕ್ಕೆ ನೀವು ಅರಿಶಿಣವನ್ನು ತಗೊಂಡು ಬಂದು ಅರಿಶಿಣದ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ಗ್ಲಾಸ್ ತುಂಬ ತುಂಬಕ್ಕೂ ತುಂಬಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಚೆಲ್ಲಬಾರ್ದು ಅಷ್ಟೇ. ಆ ಥರ ಇರುವಂಥ ಶುದ್ಧವಾದ ನೀರನ್ನು ತಗೊಳ್ಳಿ. ಒಂದು ಇಡೀ ಕಲ್ಲುಪ್ಪನ್ನು ಹಾಕಿ ಸ್ವಲ್ಪ ನೀವು ತಂದಿರುವಂಥ ಅರಿಶಿಣ, ಹೊಸದಾಗಿ ತಂದಿರುವಂಥ ಅರಿಶಿಣವನ್ನು ಅದರಲ್ಲಿ ಹಾಕಿ, ಸ್ವಲ್ಪ ಬಿಳಿ ಸಾಸಿವೆ ಇದ್ದರೆ ಹಾಕಿ. ಬಿಳಿ ಸಾಸಿವೆ ಮಾತ್ರ ತುಂಬ ಶಕ್ತಿ ಇರುವಂಥದ್ದು ಸ್ನೇಹಿತರೆ. ಬಿಳಿ ಸಾಸಿವೆಯ ಬಗ್ಗೆ, ಕಲ್ಲುಪ್ಪಿನ ಬಗ್ಗೆ ನಾವು ಎಷ್ಟು ಹೇಳಿದ್ರೂ ಕೂಡ ಕಡಿಮೆ, ರಿಸಲ್ಟ್ ಮಾತ್ರ ಪಕ್ಕಾ ತಂದು ಕೊಡುತ್ತೆ. ಇದನ್ನು ಹಾಕಿ. ಇಲ್ಲಕ್ಕ ನಮ್ಮ ಮನೆಯಲ್ಲಿ ಸಾಸಿವೆ ಬಿಳಿ ಸಾಸಿವೆ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ನೀವು ಅಡಿಗೆಗೆ ಬಳಸ್ತೀರಲ್ವ ಆ ಸಾಸಿವೆಯನ್ನೇ ತಗೊಳ್ಳಿ, ಅದನ್ನು ಒಂದು ಸ್ವಲ್ಪ ಹಾಕಿ. ಇಷ್ಟನ್ನು ಹಾಕಿದ ಮೇಲೆ ಅದು ನಮಗೆ ಸಮಸ್ಯೆಗಳನ್ನು, ನಮ್ಮ ಮನೆಯಲ್ಲಿರುವ ನೆಗೆಟಿವನ್ನು, ದರಿದ್ರವನ್ನು ತುಂಬ ಜನ ಯಾವಾಗಲೂ ನಮ್ಮ ಮನೆಯಲ್ಲಿ ಕಣ್ಣೀರು, ಬಾಧೆ, ದರಿದ್ರನೇ ಅಂತ ಹೇಳ್ಕೊಳ್ತಾ ಇರ್ತೀವಿ. ದಯವಿಟ್ಟು ಮನೆಯಲ್ಲಿ ತುಂಬ ದಾರಿದ್ರ್ಯ ತುಂಬಿದ್ದಾಗ ಒಂದೊಂದು ಹೊತ್ತಿಗೂ ಕೂಡ ನಾವು ತಿನ್ನೋದಕ್ಕೆ ಕಷ್ಟಪಡ್ತಾ ಇದ್ದೀವಿ. ಎಷ್ಟೋ ಜನ ಒಂದೊಂದು ರೂಪಾಯಿಗೂ ಕೂಡ ಅಲಿತಾ ಇರ್ತಾರೆ. ರೇಷನ್ ಖಾಲಿ ಆಗಿಬಿಟ್ಟಿರುತ್ತೆ, ತಗೊಂಡು ಬರೋದಕ್ಕಾಗೋದಿಲ್ಲ, ಆ ಸಮಯಕ್ಕೆ ತಗೊಂಡು ಬಂದು ಮಾಡ್ಕೊಳ್ಬೇಕು, ಈ ಥರ ಎಲ್ಲ ಆಗಿಬಿಟ್ಟಿರುತ್ತೆ. ಅವರುಗಳು ಮೊದಲು ಮಾಡ್ಕೊಳ್ಳಿ ಸ್ನೇಹಿತರೆ, ನೀವು ಸುಧಾರಿಸೋದಕ್ಕೆ ನೀಟಾಗಿ ಉಸಿರಾಡ್ಕೊಂಡಿರೋದಕ್ಕಾದರೂ ಇದು ಒಂದಷ್ಟು ಚೇಂಜನ್ನು ಮಾಡಿಕೊಡುತ್ತೆ, ಬದಲಾವಣೆ ಮಾಡಿಕೊಡುತ್ತೆ, ಒಳ್ಳೆ ಬದಲಾವಣೆ ಆಗುತ್ತೆ. ನಾವುಗಳು ತೀರಾ ಸಮಸ್ಯೆಗೆ ಬಿದ್ದಾಗ ಒಂದೇ ಸಾರಿ ಚೆನ್ನಾಗಾಗ್ಬಿಡಬೇಕು ಅಂತಲ್ಲ, ಸ್ವಲ್ಪನಾದರೂ ನಾವು ಸುಧಾರಿಸ್ಕೊಳ್ಬೇಕು. ಆ ಸುಧಾರಿಸ್ಕೊಂಡು ಆ ಸಮಸ್ಯೆಯನ್ನು ನಾವೇ ಮುಂದೆ ಅದನ್ನು ಮೆಟ್ಟಿ ಮುಂದೆ ಹೋಗೋದಕ್ಕೆ ತಾಯಿ ನಿನ್ನ ಶಕ್ತಿಯನ್ನು ಕೊಡು, ಬುದ್ಧಿ ಶಕ್ತಿಯನ್ನು ಕೊಡು ಅಂತ ಕೇಳ್ಕೊಳ್ತೀವಲ್ವ, ಆ ಥರ ಸ್ನೇಹಿತರೆ. ಇದನ್ನು ಹೇಳಿಕೊಂಡು ನೀವು ಇಷ್ಟನ್ನು ಇದರಲ್ಲಿ ಮಿಕ್ಸ್ ಮಾಡಿ ನಿಮ್ಮ ಸಮಸ್ಯೆಗಳು, ನಿಮ್ಮ ಮನೆಯಲ್ಲಿ ಏನೆಲ್ಲ ಕೊರತೆ ಇರುತ್ತೆ ನೋಡಿ, ಅವುಗಳನ್ನು ಕೇಳಿಕೊಂಡು ಇದನ್ನು ಮನೆಯೆಲ್ಲ ಒಂದು ರೌಂಡ್ ಹಾಕಬೇಕು. ಯಾರು ತುಂಬ ಇದು ಮಾಡ್ತಾಯಿರ್ತಾರೆ ನೋಡಿ, ಮಕ್ಕಳೇ ಆಗಿರಬಹುದು ಅಥವಾ ದೊಡ್ಡೋರೇ ಆಗಿರಬಹುದು. ಈಗ ನಾನು ಹೇಳಿದೆ, ಈ ಥರ ಎಲ್ಲ ತುಂಬ ಕಾಂಪ್ಲಿಕೇಶನ್ ಮಾಡ್ಕೊಂಡಿರ್ತಾರೆ ಮನೆಯಲ್ಲಿ. ಅಂಥವ್ರಿಗೆ ದೃಷ್ಟಿಯನ್ನು ತೆಗೀರಿ ನೀವು. ಪರವಾಗಿಲ್ಲ, ಎಷ್ಟು ಜನ ಇರ್ತಾರೋ ತೆಗೀರಿ. ನಿಮ್ಮ ಯಜಮಾನ್ರಿದ್ರು ನಿಮ್ಮ ಮಕ್ಕಳಿದ್ರು ನಿಲ್ಲಿಸ್ಬಿಟ್ಟು ತೆಗೀರಿ. ಅಂದರೆ ಮೇಲಿಂದ ಕೆಳಗೆ ಮೇಲಿಂದ ಕೆಳಗೆ ಅಂತಂದ್ಬಿಟ್ಟು 5 ಸಾರಿ ಅಥವಾ 7 ಸಾರಿ ತೆಗೀರಿ. ತೆಗೆದುಬಿಟ್ಟು ಇದನ್ನು ತಗೊಂಡೋಗಿ ಚರಂಡಿ ನೀರಿಗೆ ಹಾಕ್ಬಿಡಿ. ಚರಂಡಿ ಇಲ್ಲಕ್ಕ ನಮ್ಮ ಮನೆ ಮುಂದೆ, ತೊಂದರೆ ಇಲ್ಲ, ಸ್ವಲ್ಪ ದೂರ ಹೋಗ್ಬಿಟ್ಟಿದೆ, ಆ ಗಿಡಗಳು ಮರಗಳು ಇರುತ್ತಲ್ವ, ಆ ಕಡೆ ಹಾಕಿಬಿಡಿ. ತುಳಿಬಾರ್ದು ಅಷ್ಟೇ, ಬೇರೆಯವರು ಅಷ್ಟೇ ನಾವು ಅಷ್ಟೇ ತುಳಿಬಾರ್ದು. ಆ ನೆಗೆಟಿವ್ ಎಲ್ಲ ಹೋಗ್ಬಿಡಲಿ ಅಂತಂದ್ಬಿಟ್ಟು ಅಷ್ಟೇ. ಇನ್ನೊಬ್ಬರು ತುಳಿದಾಗ ಪಾಪ ಅದು ಅವ್ರಿಗೂ ಕಷ್ಟ, ನಾವು ಮಾಡಿದ ಮೇಲೆ ಫಲ ಅನ್ನೋದು ಸಿಗೋದಿಲ್ಲ. ಅದಕ್ಕೆ ಎಚ್ಚರಿಕೆಯಿಂದ ಹ್ಯಾಂಡಲ್ ಮಾಡಬೇಕು ಅಂತ. ಇಷ್ಟು ಮಾಡಿಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಈ ದಿನ ಎಲ್ಲವೂ ಒಳ್ಳೆಯದಾಗಲಿ. ಧನ್ಯವಾದಗಳು.